ಶಶಿ ಅವರನ್ನ ಮದುವೆಯಾಗುತ್ತಿರುವಂಥ ಹುಡುಗಿ ಹೆಸರು ಸ್ವಾತಿ ಅಂತ. ಇದು ಕಂಪ್ಲೀಟ್ ಲವ್ Marriage ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವರು ಹೇಳ್ತಿದ್ದಾರೆ. ಇದಕ್ಕೆ ಶಶಿಕುಮಾರ್ ಅವರೇ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಬಿಗ್ ಬಾಸ್ ಕನ್ನಡ ಆರರಲ್ಲಿ ಗೆದ್ದಂತ ಬಳಿಕ ಶಶಿಗೆ ಸಾಕಷ್ಟು ಜನಪ್ರಿಯತೆ ಸಿಕ್ಕಿದೆ. ಸಿನಿಮಾ ಆಫರ್ಸ್ಗಳು ಕೂಡ ಬರ್ತಿದೆ. ಈಗಾಗಲೇ ಎರಡು ಸಿನಿಮಾಗಳಲ್ಲಿ ನಟಿಸುತ್ತಿದ್ದಾರೆ, ಶೂಟಿಂಗ್ ಕೂಡ ಚಾಲ್ತಿಯಲ್ಲಿದೆ. ವೈಯಕ್ತಿಕ ಜೀವನದ ಬಗ್ಗೆ ಚರ್ಚೆ ಆಗ್ತಾನೆ ಇರುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ. ಅಲ್ಲದೆ ಶೀಘ್ರದಲ್ಲಿ ಶಶಿಕುಮಾರ್ ಮದುವೆ ಕೂಡ ನೆರವೇರುತ್ತದೆ. ಇದೇ ತಿಂಗಳು ಆರು ಮತ್ತು ಏಳನೇ ತಾರೀಕು ಬೆಂಗಳೂರಿನಲ್ಲಿ ಅದ್ದೂರಿಯಾಗಿ ಮದುವೆಯಾಗಲಿದ್ದಾರೆ ಶಶಿಕುಮಾರ್ ಮತ್ತು ಸ್ವಾತಿ. ಅಭಿಮಾನಿಗಳು ಇವರ ಮದುವೆನ ನೋಡಲು ಕಾತುರದಿಂದ ಕಾಯ್ತಾ ಇದ್ದಾರೆ. ಎಲ್ಲರೂ ಕೂಡ ತುಂಬಾನೇ ಖುಷಿಯಾಗಿದ್ದಾರೆ. ಆದರೆ ಕುಟುಂಬಸ್ಥರು ಹೇಳುವಂತ ಪ್ರಕಾರ ಇದು ಕಂಪ್ಲೀಟ್ ಅರೇಂಜ್ Marriage. ಎರಡು ಕುಟುಂಬದವರು ಒಪ್ಪಿ ಒಂದು ಮದುವೆಯನ್ನ ಮಾಡ್ತಿದ್ದಾರೆ. ಮದುವೆ ಅದ್ದೂರಿಯಾಗಿ ನಡೆಯಲಿದೆ. ಮದುವೆಗೂ ಮೊದಲು ರಿಸೆಪ್ಷನ್ ಇರುತ್ತೆ. ಕುಟುಂಬದವರು ಹಾಗೂ ಆಪ್ತರು ಇದರಲ್ಲಿ ಭಾಗಿಯಾಗ್ತಾರೆ. ಜೊತೆಗೆ ಸೆಲೆಬ್ರಿಟಿಗಳು ಕೂಡ ಬರ್ತಾರೆ. ಸ್ವಾತಿ ಕುಟುಂಬದವರು ದೊಡ್ಡಬಳ್ಳಾಪುರದಲ್ಲಿದ್ದಾರೆ. ಅವರದ್ದು ಕೂಡ ಕೃಷಿಗೆ ಸಂಬಂಧಿಸಿದ ಉದ್ಯಮ ಇದೆ. ನಾನು ಕೂಡ ನನ್ನ ಕೃಷಿ ಉದ್ಯಮವನ್ನ ವಿಸ್ತಾರ ಮಾಡುವ ಆಲೋಚನೆಯಲ್ಲಿದ್ದೇನೆ. ಸ್ವಾತಿ ಅವರಿಗೂ ಕೂಡ ಕೃಷಿ ಕೆಲಸದ ಬಗ್ಗೆ ಜಾಸ್ತಿ ಆಸಕ್ತಿ ಇದೆ, ಜ್ಞಾನವನ್ನು ಕೂಡ ಹೊಂದಿದ್ದಾರೆ. ಅವರು ಕೂಡ ನನಗೆ ತುಂಬಾನೇ ಸಪೋರ್ಟ್ ಮಾಡ್ತಾರೆ. ಸೊ ಹೀಗಾಗಿ ನಮ್ಮದು ಉತ್ತಮವಾದಂಥ ಜೋಡಿ ಈಗೆಂದು ಶಶಿ ಖುಷಿಯಿಂದ ಮಾತನಾಡಿದ್ದಾರೆ. ಇನ್ನು ಮದುವೆ ಕುರಿತಾಗಿರುವಂಥ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.